ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈಗಾಗಲೇ ಮಿಥುನ್ ರಾಶಿಗೆ ಗುರು ಬರ್ತಾ ಇರೋದು. ಹಾಗಾಗಿ ಮಿಥುನ ರಾಶಿಯವರಿಗೆ 2025ರ ಗುರು ಸಂಚಾರದ ಫಲಾಫಲಗಳನ್ನು ನೋಡೋಕೆ ಹೋದಾಗ ಮಿಥುನ್ ರಾಶಿಯವರಿಗೆ ಜನ್ಮದಲ್ಲಿಯೇ ಗುರು ಸಂಚಾರ ಮಾಡ್ತಾ ಇದ್ದಾನೆ. ಜನ್ಮದಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದಾನೆ. ಹಾಗೆ ಮೃಗಶಿರ ನಕ್ಷತ್ರ, ಆರ್ದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರಕ್ಕೆ ಸಂಬಂಧಿಸಿರ್ತಕ್ಕಂಥ ರಾಶಿನೇ ಮಿಥುನ್ ರಾಶಿ. ಹಾಗೆ ಈ ಒಂದು ರಾಶಿ ಕೂಡ ಈ ಗುರುವಿಗೆ ಶತ್ರುವಿನ ಮನೆ ಆಗಿರ್ತಕ್ಕಂಥದ್ದು ಕೂಡ ಆಗಿರುತ್ತೆ. ಆದರೆ ಇವರಿಗೆ ಗುರುಬಲ ಈ ವರ್ಷ ಇರೋದಿಲ್ಲ, ಆದರೂ ಸಹ ಗ್ರಹಬಲ ಇರುತ್ತೆ. ಇನ್ನು ಜನ್ಮ ಸಂಚಾರ ಅಂತ ಹೇಳುತ್ತೆ. ಹಾಗೆ ಈ ಒಂದು ಗುರು 7 ಮತ್ತು 10ರ ಅಧಿಪತಿ ಆಗಿರ್ತಕ್ಕಂಥವರು, 5, 7, 9ರ ದೃಷ್ಟಿ ಕೂಡ ಈ ಒಂದು ಗುರು ಅಂದರೆ ಈ ಮನೆಯಿಂದ 5, 7, 9ರ ದೃಷ್ಟಿಯನ್ನು ನೋಡ್ತಾನೆ. ಹಾಗೆ 1, 2ರಲ್ಲಿ ಸಂಚಾರ ಮಾಡ್ತಾನೆ ಜನ್ಮದಲ್ಲಿ, ಹಾಗೆ ಕರ್ಕಾಟಕದಲ್ಲಿ 2ರಲ್ಲಿ ಸಂಚಾರ ಮಾಡೋಕ್ಕೆ ಹೋಗ್ತಾರೆ. ಈ ಒಂದು ರಾಶಿಯವರಿಗೆ ಸ್ವಲ್ಪ ಆತ್ಮವಿಶ್ವಾಸದ ಕೊರತೆ ಬರುತ್ತೆ. ಆತ್ಮವಿಶ್ವಾಸವನ್ನು ವೃದ್ಧಿ ಮಾಡ್ಕೋಬೇಕು. ಆರ್ಥಿಕವಾಗಿ ಲಾಭನೂ ಇದೆ, ನಷ್ಟನೂ ಇದೆ. ಇನ್ನು ದೇವಗುರು ಏನು ಮಾಡ್ತಾನೆ? ಸಂತೋಷ ಕೊಡ್ತಾನೆ. ಅದೇ ಜೊತೆಗೆ ಸಂತೋಷ ಜೊತೆಗೆ ಸ್ವಲ್ಪ ದುಃಖವನ್ನು ಕೂಡ ನೀವು ಭರಿಸೋ ಶಕ್ತಿ ಇರುತ್ತೆ. ಸ್ವಲ್ಪ ತೋರ್ಪಡಿಕೆ ಬೇಡ. ನಮ್ಮಲ್ಲಿ ಏನೋ ಒಡವೆ ಇದೆಯಾ, ಒಡವೆ ತೋರಿಸ್ಕೊಳ್ಳೋದು, ಬಟ್ಟೆ ಇದೆಯಾ, ಬಟ್ಟೆ ತೋರಿಸ್ಕೊಳ್ಳೋದು, ಐಶ್ವರ್ಯ ತೋರಿಸ್ಕೊಳ್ಳೋದು, ತೋರ್ಪಡಿಕೆ ಬೇಡ ಅಂತ ಹೇಳುತ್ತೆ. ಆದರೆ ಸಮೃದ್ಧಿ ಸಂಯೋಜನೆ ಸ್ವಲ್ಪ ಗುಟ್ಟಾಗಿದ್ದಾಗ ಒಳ್ಳೆಯದಾಗತ್ತೆ. ಈ ಮನೆಯಲ್ಲಿ ಜನ್ಮದಲ್ಲಿ ಗುರುವಿದ್ದಾಗ ರಾಜಕೋಪಂ ಯಶೋಹಾನಿ ಅಂತ ಹೇಳ್ತಾರೆ. ರಾಜಕೋಪಂ ಯಶೋಹಾನಿ, ರಾಜಕೋಪನೂ ಬರುತ್ತೆ, ಯಶೋಹಾನಿ, ಯಶಸ್ಸಿಗೆ ಸ್ವಲ್ಪ ಹಾನಿ ಕಂಟಕಗಳು ಕೂಡ ಬರ್ತಕ್ಕಂಥದ್ದಾಗಿರುತ್ತೆ. ಆದರೂ ಕೂಡ ಆರ್ಥಿಕವಾಗಿ ಒಳ್ಳೆಯದು ಕೂಡ ಆಗುತ್ತೆ. ಸಂತಾನದ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಪ್ರೀತಿಯಿಂದ ನಡ್ಕೋಬೇಕಿಲ್ಲಂದರೆ ತಂದೆ ಮಕ್ಕಳ ಒಂದು ವ್ಯಾಜ್ಯಗಳು ಕೂಡ ಈ ವರ್ಷದಲ್ಲಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಪೂರ್ವಿಕರ ಆಸ್ತಿಯ ವಿಷಯದಲ್ಲಿ ಜಾಗೃತಿಯಾಗಿರಿ. ಅದರಿಂದ ಮೋಸ ಹೋಗ್ತಕ್ಕಂಥದ್ದು, ಯಾರಿಗಾದ್ರೂ ಮಾರಕ್ಕೆ ಹೋಗಿ ಮೋಸ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆರೋಗ್ಯ ತುಂಬ ಚೆನ್ನಾಗಿದೆ, ಶಿಕ್ಷಣದಲ್ಲಿ ಪ್ರಗತಿ ಇರುತ್ತೆ, ರೈತರಿಗೆ ಒಳ್ಳೆಯದಾಗುತ್ತೆ, ವಿದ್ಯಾ ಸಂಸ್ಥೆಗಳು ನಡೆಸ್ತಾ ಇರ್ತಕ್ಕಂಥವ್ರಿಗೆ ಶುಭ ಆಗುತ್ತೆ. ಸ್ವಲ್ಪ ಆಧ್ಯಾತ್ಮಿಕ ಒಲವು ಕೂಡ ಕೂಡಿ ಬರುತ್ತೆ. ಯಾಕೆಂದರೆ ಪಂಚಮ ದೃಷ್ಟಿ ಇರೋದ್ರಿಂದ ಮಕ್ಕಳ ವಿಷಯದಲ್ಲಿ ಶುಭ ಆಗತ್ತೆ. ಇನ್ನು ಸಪ್ತಮ ದೃಷ್ಟಿ ಇದೆ. ವಿವಾಹ ವಿಷಯಗಳಲ್ಲಿ ಅರ್ಧಂಬರ್ಧ ಅಥವಾ ನೋಡೋಕೆ ಹೋಗ್ತಾ ಇದ್ದೀರಾ, ಯಾವುದೂ ಸೆಟ್ ಆಗ್ತಾ ಇಲ್ಲ. ಈ ವರ್ಷ ಆ ಒಂದು ದೃಷ್ಟಿ ಇರೋದ್ರಿಂದ ವಿವಾಹ ವಿಷಯಗಳಲ್ಲಿ ಒಳ್ಳೆಯದಾಗತ್ತೆ. ಇನ್ನು 9ನೇ ಮನೆಯನ್ನು ಕೂಡ ಈ ಗುರು ನೋಡೋದ್ರಿಂದ ನಮಗೆ ಭಾಗ್ಯಸ್ಥಾನವನ್ನು ಗುರು ನೋಡ್ತಾ ಇದ್ದಾನೆ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಜಾಗೃತಿಯನ್ನು ತಾವು ವಹಿಸಬೇಕು. ಉದ್ದಿಮೆದಾರರಿಗೆ ಸರ್ಕಾರ ಸವಲತ್ತಿರ್ಬೋದು, ಬಿಲ್ಲುಗಳಿರ್ಬೋದು, ಸ್ಟ್ರಕ್ ಆಗಿರೋದೆಲ್ಲವೂ ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮನೆ ಕಟ್ಕೊಳ್ಳೋ ಯೋಗ ಇದೆ, ಪ್ರೇಮ ವ್ಯವಹಾರಗಳಿಗೆ ಮನ್ನಣೆ ಸಿಗ್ತಕ್ಕಂಥ ಯೋಗ. ಹಾಗೆ 1 ಮತ್ತು 2ರ ಗುರು ಸಂಚಾರದಿಂದ ಮಾತಿನಲ್ಲಿ ನಿಗಾ ಇರಲಿ.
ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಹೇಳ್ತಾರೆ. ಹಾಗಾಗಿ ಮಾತಿನಲ್ಲಿ ಸ್ವಲ್ಪ ನಿಗಾ ಇರಲಿ. ಹಣಕಾಸಿನ ವಿಷಯದಲ್ಲಿ ಚೆನ್ನಾಗಿರುತ್ತೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ವ್ಯಾಜ್ಯಗಳು ಬರ್ತಾ ಇದ್ದರೂ ಕೂಡ ತಾಳ್ಮೆಯಿಂದ ಪರಿಹರಿಸಿಕೊಳ್ಳಿ. ಮನೆ ಅಥವಾ ಸೈಟಿನ ವಿಷಯದಲ್ಲಿ ಮೋಸ ಹೋಗ್ಬೋದು, ಸ್ವಲ್ಪ ಜಾಗೃತಿಯಾಗಿರಿ. ವಿದೇಶದಿಂದ ಶುಭ ಸುದ್ದಿ ಸಿಗತ್ತೆ. ಅರ್ಧಂಬರ್ಧ ಕೆಲಸಗಳು ಕೂಡ ಪೂರ್ಣ ಆಗುತ್ತೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಮಾರ್ಪಾಡುಗಳು ಕೂಡ ಆಗ್ತಕ್ಕಂಥದ್ದು. ಶಿಕ್ಷಣದಲ್ಲಿ ಪ್ರಗತಿ ಇರುತ್ತೆ. ವ್ಯಾಪಾರಸ್ಥರಿಗೆ ತಾವು ಏನು ವ್ಯಾಪಾರ ಮಾಡ್ತಾ ಇದ್ದೀರಾ ಬೇಡಿಕೆ ಜಾಸ್ತಿ ಆಗುತ್ತೆ. ರೈತರಿಗೆ ತಾವು ಬೆಳೆದಂಥ ಬೆಳೆಗಳಿಗೆ ಒಳ್ಳೆಯದು ಆಗೋದ್ರ ಜೊತೆಗೆ ಸ್ವಲ್ಪ ಭೂಮಿ ವಿಸ್ತರಣೆ ಕೂಡ ಆಗ್ತಕ್ಕಂಥ ಸಾಧ್ಯತೆ ಮಿಥುನ ರಾಶಿಯರಿಗಿರುತ್ತೆ. ಇನ್ನು ಮಿಥುನ ರಾಶಿಯ ಮಹಿಳೆಯರಿಗೆ ಸಾಕಷ್ಟು ಶುಭ ಫಲಗಳಿರ್ತಕ್ಕಂಥದ್ದು, ಹಠ ಸಾಧನೆ ಇರುತ್ತೆ. ಹಾಗೆ ಶೇರ್ ಮಾರ್ಕೆಟ್ ಆಗ್ಬೋದು, ವ್ಯಾಪಾರ ಆಗ್ಬೋದು, ಇದರಲ್ಲಿ ಸಾಕಷ್ಟು ಶುಭ ಆಗುತ್ತೆ. ಏಜೆಂಟ್ಸು, ಪತ್ರಿಕೋದ್ಯಮಗಳು, ಪತ್ರಕರ್ತರು, ಏಜೆಂಟ್ಸ್ ಅಂದರೆ LIC agents ಇರ್ಬೋದು, ಹೆಲ್ತ್ ಇನ್ಶೂರೆನ್ಸ್ ಏಜೆಂಟ್ಸ್ ಇರ್ಬೋದು, ಆನ್ಲೈನ್ ಅವ್ರು ಇರ್ಬೋದು, ಮಾರ್ಕೆಟಿಂಗ್ ಅವ್ರಿಗೆ ಶುಭ ಆಗುತ್ತೆ. ಹಾಗೆ ಈ ವರ್ಷ ಬಹುಶಃ B.Ed ಅದು ಏನೋ ಮಾಡಿರ್ತೀರ, ಸರ್ಕಾರಿ ಕೆಲವರಿಗೆ ಸರ್ಕಾರಿ ಉದ್ಯೋಗ ಸಿಗ್ತಕ್ಕಂಥ ಸಾಧ್ಯತೆ ಮಿಥುನ್ ರಾಶಿಯವರಿಗಿರುತ್ತೆ. ಗೌರ್ಮೆಂಟಲ್ಲಿ ಎಲ್ಲೋ ಒಂದು ಕಡೆ ಶಿಕ್ಷಣ ಕ್ಷೇತ್ರದಲ್ಲೇ ಇರ್ಬೋದು, ಸಾಕಷ್ಟು ಉದ್ಯೋಗ ಸಿಗ್ತಕ್ಕಂಥ ಯೋಗ, ಹಾಗೆ ಮಾತಿನಿಂದ ಶುಭ ಆಗ್ತಕ್ಕಂಥ ಯೋಗ. ಹಾಗೆಯೇ ಈ ಒಂದು ಕೆಲಸದ ಪತ್ರಕರ್ತರು, ಪುಸ್ತಕ ವ್ಯಾಪಾರಿಗಳಿಗೆ ಮಿಥುನ್ ರಾಶಿಯವರಿಗೆ ಶುಭ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಹಾಗೆಯೇ ಮನೆ ಅಥವಾ ಸೈಟು ಕಟ್ ತಗೊಳ್ತೀರಾ, ಹೊಸ ವ್ಯಾಪಾರಕ್ಕೆ ಪ್ರಯತ್ನ ಪಡ್ತಕ್ಕಂಥ ಸಾಧ್ಯತೆ ಸಹ ಮಿಥುನ್ ರಾಶಿಯವರಿಗಿರುತ್ತೆ. ಮಿಥುನ ರಾಶಿಯ ಒಂದು ರಾಜಕೀಯ ವ್ಯಕ್ತಿಗಳಿಗೆ ಸಾಕಷ್ಟು ಶುಭ ಆಗ್ತಕ್ಕಂಥ ಒಂದು ವರ್ಷ ಕೂಡ ಇರುತ್ತೆ. ಗುರುವಿನ ಸಂಚಾರದ ಫಲಾಫಲದಲ್ಲಿ ಜನ್ಮದಲ್ಲಿಯೇ ಗುರು ಇದ್ದರು, ಶತ್ರು ಮನೆಯಲ್ಲೇ ಗುರು ಇದ್ದರೂ ಕೂಡ ಸಾಕಷ್ಟು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ಆರೋಗ್ಯದ ವಿಷಯ ಅಂತ ಹೇಳಿದಾಗ ಈ ರಾಶಿಯವರಿಗೆ ಸಾಧ್ಯವಾದಷ್ಟು ಸ್ವಲ್ಪ ಹೊಟ್ಟೆ ನೋವಿರ್ಬೋದು, ಬ್ಯಾಕ್ ಪೈನ್ ಇರ್ಬೋದು, ಅವು ಸಣ್ಣ ಪುಟ್ಟ ಕಾಯಿಲೆಗಳಿಂದ ಬಳಲಬೇಕಾಗಿರುತ್ತೆ. ಹಾಗೆ ಈ ರಾಶಿಯವರಿಗೆ ಯಾಕೆ ಅಂತ ಹೇಳಿದ್ರೆ 7 ಮತ್ತು 10ರ ಅಧಿಪತಿ ಆಗಿರೋದ್ರಿಂದ ಕೆಲವರು ಉದ್ಯೋಗದಲ್ಲಿ ತಕ್ಷಣ ಡಿಸಿಷನ್ಸ್ ತಗೊಳ್ಳೋಕ್ಕೆ ಹೋಗಬೇಡಿ. ಕೆಲವ್ರು ಏನು ಮಾಡ್ತೀರಾ, ನನಗೆ ಈ ಉದ್ಯೋಗ ಬೇಡ, ನಾನು ರಾಜೀನಾಮೆ ಕೊಟ್ಟು ಬೇರೆ ಏನೋ ಮಾಡ್ಕೊಳ್ತೀನಿ ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡು ಹೋಗೋಕ್ಕೆ ಹೋಗ್ತೀರಾ. ಹಾಗಾಗಿ ಅಲ್ಲೂ ಕೂಡ ಸ್ವಲ್ಪ ಜಾಗೃತಿಯಾಗಿದ್ದಿದ್ದೆ ಆದರೆ ತುಂಬಾ ಒಳ್ಳೆಯದಾಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಸಾಕಷ್ಟು ಅವಕಾಶಗಳು ಕೂಡ ಕೂಡಿ ಬರುತ್ತೆ, ಒಳ್ಳೆಯ ಯೋಗ ಕೂಡ ಕೂಡಿ ಬರ್ತಕ್ಕಂಥದ್ದಾಗುತ್ತೆ. ಶಿಕ್ಷಣದಲ್ಲೂ ಪ್ರಗತಿ ಆಗುತ್ತೆ. ಹೊಸ ಸಂಸ್ಥೆ ಕಟ್ಟೋದಕ್ಕೆ ಕೆಲವರು ಪ್ರಾರಂಭ ಕೂಡ ಮಾಡ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಭೂಮಿಯಿಂದ ಕೂಡ ಒಳ್ಳೆಯದಾಗತ್ತೆ. ಇನ್ನು ಅಣ್ಣ ತಮ್ಮಂದಿರ ಜೊತೆ ಒಂದು ಬಾಂಧವ್ಯದಿಂದ ಪ್ರೀತಿಯಿಂದ ನಡ್ಕೊಂಡಿದ್ದೆ ಆದರೆ ನಿಮ್ಮ ಆಸ್ತಿಯ ವಿಷಯಗಳಲ್ಲೂ ಕೂಡ ಶುಭ ಆಗ್ತಕ್ಕಂಥ ಯೋಗ ಸಹ ಈ ವರ್ಷದಲ್ಲಿ ಇರುತ್ತೆ. ತುಂಬಾ ಒಳ್ಳೆಯದಾಗ್ತಕ್ಕಂಥ ಯೋಗ. ಹಾಗೆ ಮಕ್ಕಳ ವಿವಾಹ ವಿಷಯಗಳಲ್ಲೂ ಕೂಡ ಶುಭ ಆಗುತ್ತೆ. ಮಕ್ಕಳ ವಿವಾಹ ವಿಷಯಗಳಲ್ಲಿ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದು ಕೂಡ ಪರಿಪೂರ್ಣ ಆಗ್ತಕ್ಕಂಥ ಸಾಧ್ಯತೆ ಮಿಥುನ್ ರಾಶಿಯವರಿಗಿರುತ್ತೆ. ರಾಜಕೀಯ ವ್ಯಕ್ತಿಗಳಿಗೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಹಾಗೆಯೇ ಈ ರಾಶಿಯವರು ವರ್ಷ ಪೂರ್ತಿ ಒಂದು ಸಣ್ಣ ಮಂತ್ರವನ್ನು ಹೆಚ್ಚು ಜಪ ಮಾಡ್ಕೋಬೇಕು. ಆ ಮಂತ್ರ ಯಾವುದು ಅಂದರೆ ಓಂ ನಮೋ ಭಗವತೆ ದತ್ತಾತ್ರೇಯಾಯ, ಓಂ ನಮೋ ಭಗವತೆ ದತ್ತಾತ್ರೇಯಾಯ ಈ ಮಂತ್ರವನ್ನು ಜಪ ಮಾಡ್ಕೊಳ್ಳಿ. ಬಹುಮುಖ್ಯವಾಗಿ ಜನ್ಮದಲ್ಲಿಯೇ ಗುರು ಇರೋದ್ರಿಂದ ಪುಷ್ಯರಾಗದ ಒಂದು ಹರಳನ್ನು ನೀವು ತೋರ್ಬೆರಳಿಗೆ ಮಾಡಿಸಿ ಅದು ಬೆಳ್ಳಿ ಅಥವಾ ಬಂಗಾರದಲ್ಲೂ ಕೂಡ ಹಾಕ್ಕೊಂಡಿದ್ದಾದರೆ ಅದು ತುಂಬಾ ಒಳ್ಳೆಯದಾಗತ್ತೆ. ಸ್ವಲ್ಪ ಗುರು ಶಾಂತಿಯನ್ನು ಈ ವರ್ಷದಲ್ಲಿ ಮಾಡಿಸ್ಕೊಳ್ಳಿ. ಗುರುವಿನ ಶಾಂತಿಯನ್ನು ಮಾಡಿಸ್ಕೊಂಡಿದ್ದಾದರೆ ಅದು ತುಂಬಾ ಒಳ್ಳೆಯದಾಗತ್ತೆ. ಸ್ವಲ್ಪ ಗುರುವಾರ ಗುರುವಾರ ಕನಿಷ್ಠ ಅಂತ ಹೇಳಿದ್ರೆ 5 ಗುರುವಾರ ಈ ವರ್ಷದಲ್ಲಿ ಸ್ವಲ್ಪ ಉಪವಾಸ ಇರತಕ್ಕಂಥದ್ದು, ಗುರುಗಳ ದರ್ಶನ ಮಾಡಿಕೊಂಡು ಹಳದಿ ವಸ್ತ್ರ ಅಥವಾ ಹಳದಿ ಹೂಗಳಿಂದ ಗುರುವಿನ ಸ್ತೋತ್ರವನ್ನು ಮಾಡಿಕೊಂಡಾಗ ಸಾಕಷ್ಟು ಶುಭ ಆಗುತ್ತೆ. ಗುರುವಾರ ಗುರುವಾರ ಸ್ವಲ್ಪ ಉಪವಾಸ, ಹಳದಿ ವಸ್ತ್ರ, ಗುರುಗಳನ್ನು ಸ್ತೋತ್ರ ಮಾಡಿಕೊಂಡ್ರೆ ಸಾಕಷ್ಟು ಶುಭ ಆಗ್ತಕ್ಕಂಥದ್ದು. ಪುಷ್ಯರಾಗವನ್ನು ಧಾರಣೆ ಮಾಡ್ಕೊಳ್ಳಿ, ಸಾಕಷ್ಟು ಶುಭ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ ಮಿಥುನ್ ರಾಶಿಗೆ. ಯಾಕೆಂದರೆ ಜನ್ಮದಲ್ಲೂ ಮತ್ತು ದ್ವಿತೀಯದಲ್ಲಿ ಎರಡರಲ್ಲೂ ಕೂಡ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಆತ್ಮವಿಶ್ವಾಸ ಗಟ್ಟಿಯಾಗಿರಲಿ, ಅದರಿಂದ ತುಂಬಾ ಒಳ್ಳೆಯದಾಗ್ತಕ್ಕಂಥ ಯೋಗ ಸಹ ಮಿಥುನ ರಾಶಿಯವರಿಗಿರುತ್ತೆ. ಮಹಿಳಾ ರಾಜಕಾರಣಿಗಳಿಗೆ ಈ ವರ್ಷ ಸಾಕಷ್ಟು ಶುಭ ಆಗ್ತಕ್ಕಂಥ ಯೋಗ ಕೂಡ ಮಿಥುನ ರಾಶಿಯವರಿಗಿರುತ್ತೆ, ತುಂಬಾ ಒಳ್ಳೆಯದಾಗತ್ತೆ.